ಕರಡ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ನವೀನ್ ಹಿರಿಯ ಅಧಿಕಾರಿಯ ಕಿರುಕುಲವೇ ಪೊಲೀಸ್ ಪರಶುರಾಮ್ ಹಠಾತ್ ಸಾವಿಗೆ ಕಾರಣ ಕೆಲಂಬಲ್ಲಿ ಸೋಮನಾಯಕ ಆರೋಪ ನಮಸ್ಕಾರ ಚಾಮರಾಜನಗರ ಹಿರಿಯ ಪೊಲೀಸ್ ಅಧಿಕಾರಿಯ ಕಿರುಕುಲ ಹಾಗೂ ಎಳೆಬಿಡದ ಕೆಲಸದೊತ್ತಡದಿಂದ ಮಾನಸಿಕ ಖಿನ್ನತೆಗೊಳಗಾಗಿದ್ದ ಜಿಲ್ಲೆಯ ಹನೂರು ತಾಲೂಕಿನ ರಾಮಾಪುರ ಪೊಲೀಸ್ ಠಾಣೆ ಗುಪ್ತಚರ ವಿಭಾಗದ ಪೇದೆ ಪರಶುರಾಮ್ ರೇ ಹಠಾತ್ ಹೃದಯಾಘಾತದಿಂದ ಮೃತರಾಗಲು ಕಾರಣವಾಗಿದೆ ಎಂದು ನಾಯಕ ಜನಾಂಗದ ಮುಖಂಡ ಕೆಲಂಬಲ್ಲಿ ಸೋಮನಾಯಕ ಆರೋಪಿಸಿದ್ದಾರೆ ಪೊಲೀಸ್ ಇಲಾಖೆಯ ಗುಪ್ತಚರ ವಿಭಾಗದ ಪೇದೆ ಪರಶುರಾಮ್ ರವರ ಅಕಾಲಿಕ ಸಾವಿಗೆ ರಾಮಪುರ ಪೊಲೀಸ್ ಸ್ಟೇಷನ್ ಸೇರಿದಂತೆ ರಾಮಪುರ ಡೇಶಲ್ಲಿ ಸುಮಾರು ಒಂದು ಐದಾರು ವರ್ಷಗಳ ಕಾಲ ಐದಾರು ವರ್ಷ ಕಾಲ ಕಾಲದಿಂದ ಪೊಲೀಸ್ ಬೇಜಾಗಿ ಕೆಲಸ ಮಾಡ್ತಿದ್ದು ರಾಯಚೂರು ಡಿಸ್ಟ್ರಿಕ್ಟ್ನವರಾಗಿತ್ತು ಅವ ಆತ ಇಲ್ಲಿ ಬಂದು ಪೊಲೀಸ್ ಆಗಿ ಕೆಲಸ ಮಾಡ್ತಿದ್ದು ಸರಿ ಅಷ್ಟೇ ಆದರೆ ಅವನು ವೃತ್ತಿಯಲ್ಲಿ ಕೆಲಸ ಮಾಡೋದರಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಹೇಳಿದ್ರೆ ಪೊಲೀಸ್ ಇಲಾಖೆಯವರು ಅವರ ಅಧಿಕಾರ ಮೇಲೆ ಅಧಿಕಾರಿಗಳು ಹೇಳಿದ್ರೆ ಅದನ್ನು ಮಾಡಬೇಕಂತ ಅವ್ರ ಕರ್ತವ್ಯ ಇರ್ತದೆ ಅದನ್ನು ನಾವು ಸ್ವಾಗತ ಮಾಡ್ತೇವೆ ಬಟ್ ಆದರೆ ಇವತ್ತು ಅವನು ಹಾರ್ಟ್ ಅಟ್ಯಾಕ್ ಆಗಿ ಏನು ಸತ್ತಿದ್ದಾನೆ ಅಂತ ಹೇಳ್ತಾರೆ ಆ ಬಡವನ ಮಗ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದಾನೆ ಅಂತ ಏನು ಹೇಳ್ತಾರೆ ಅದು ನಿಜವಾಗೂ ವಿಷಾದನೆಯ ಸಂಗತಿ ಯಾಕೆ ಅಂತಂದರೆ ಮೇಲಧಿಕಾರಿಗಳು ಅವನ್ನ ಒತ್ತಡಕ್ಕೆ ಮೇಲಧಿಕಾರಿಗಳ ಒತ್ತಡಕ್ಕೆ ಅವ್ರ ಕಿರುಕುಳ ಅವರು ಏನು ಹಣ ವಸೂಲು ಮಾಡೋ ದಂಧೆ ಇದೆಯಲ್ಲ ಆ ದಂದೆಯಿಂದಾಡಿ ಇದು ಸಾವು ಬಂದಿದೆ ಅಂತೇಳಿ ಮೇಲ್ ನೋಟಕ್ಕೆ ಕಂಡು ಬಂದಿದೆ ಅದರಿಂದ ಸಮಗ್ರ ತನಿಖೆ ಆಗಬೇಕು ಅವನ ನ್ಯಾಯ ಅವನಿಗೆ ನ್ಯಾಯ ತೋರಬೇಕು ಆ ಬಡವ ಬಡವನು ಮಗನಾಗಿದ್ದುಕೊಂಡು ಅವನ ತಂದೆ ಇಲ್ಲದೆ ಮಗನಾಗಿದ್ದುಕೊಂಡು ಅವನಿಗೆ ಇವನೇ ಗತಿಯಾಗಿದ್ದರೆ ಆ ಮನೆಗೆ ಗತಿಯಾಗಿದ್ದು ಅವನಿಗೆ ಈಗ ಅನ್ಯಾಯ ಆಗಿರೋದನ್ನು ನೋಡಿದಾಗ ಅವ್ರ ಮನೆಗೆ ಅನ್ಯ ಆಗಿರೋದು ನೋಡಿದಾಗ ಭಾಳ ವಿಷಾದನೆಯ ಸಂಗತಿ ಈ ರಾಜ್ಯದಲ್ಲಿ ಈ ಈ ಥರ ಯಾವುದೇ ಕಾರಣಕ್ಕೂ ಮರುಕಳಿಸಬಾರ್ದು ಅಂತೇಳಿ ನನ್ನ ಒತ್ತಾಯ ಮೇಲಧಿಕಾರಿಗಳ ಮೇಲೆ ವಿಚಾರಣೆ ಕೂಡಲೇ ಆಗಬೇಕು ಅವನ ನ್ಯಾಯ ದೊರಕಬೇಕು ಸರ್ಕಾರ ಏನು ಇವತ್ತ ಏನು ಹಣ ಬಿಡುಗಡೆ ಮಾಡಬೇಕು ಅಂತ ಅದನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ ನಾನು ಕೆಲ ಮಾಡಿ